Hi hello friends, welcome back to our channel. Asha ಧಾರಾವಾಹಿ ಒಂದು ಸೂಪರ್ ಡೂಪರ್ ಸಂಚಿಕೆ ನೋಡ್ಕೊಂಬರೋಣ. ಏನಾಗುತ್ತೆ ಅಂತಂದರೆ, ಇಲ್ಲಿ ಅತ್ತೆ ಮಾತನ್ನು ಕೇಳಿಸ್ಕೊಂಡು ಬೇಜಾರಾಗಿ, ಸೂರ್ಯ ಆಡಿದಂಥ ಮಾತಿಂದ ಕೂಡ ಬೇಜಾರಾಗ್ಬಿಟ್ಟು ಮನೆ ಬಿಟ್ಟು ಹೊರಡ್ತಾಳೆ ಮೀನಾ. ಈ ಕಡೆ ಸೂರ್ಯ ಕೂಡ ಡ್ಯೂಟಿಗೆ ಹೋಗಿರ್ತಾನೆ. ಹೋದಾಗ ಸುಮ್ಮನೆ ತುಂಬ ಬೇಜಾರಲ್ಲಿ ಸ್ನೇಹಿತರ ಹತ್ರ ನಿಂತಿರ್ತಾನೆ. ಅಲ್ಲೊಬ್ಬ ಸ್ನೇಹಿತ ಬಂದು, ಸೂರ್ಯ ನನಗೊಂದು ಸ್ವಲ್ಪ ಹಣ ಬೇಕಿತ್ತು ಅಂತ ಕೇಳ್ತಾನೆ. ಇಲ್ಲ ಕಣೋ, ಹಣ ಎಲ್ಲಿ, ನನ್ನ ಹತ್ರ ಇಲ್ಲ ಅಂತ ತುಂಬ ಸಿಟ್ಟಿಂದ ಮಾತಾಡ್ತಾನೆ. ಆಗ ಯಾಕೋ ಸೂರ್ಯ ಇಷ್ಟೊಂದು ಬೇಜಾರಲ್ಲಿದೆಯಾ, ಯಾಕೋ ಇಷ್ಟೊಂದು ಸಿಟ್ಟು ಮಾಡ್ಕೊಳ್ತಾ ಇದೆಯಾ, ಏನಾಯ್ತು ಅಂತ ಎಲ್ಲ ಸ್ನೇಹಿತರು ಕೇಳ್ತಾರೆ. ಸೂರ್ಯ, ಅದು ನಿನ್ನ ಹತ್ರ ದುಡ್ಡು ಖಂಡಿತ ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆಯಲ್ಲಿ ಬಂದೆ, ಯಾಕೆ ಈ ರೀತಿ ಮಾಡ್ತಾ ಇದೆಯಾ, ಏನಾಯ್ತು ಅಂತ ಸ್ನೇಹಿತರು ಕೇಳಿದಾಗ, ಅದು ಏನಿಲ್ಲ ಬಿಡೋ, ನಿನ್ಗೆ ಯಾಕೆ ಬೇಕು ದುಡ್ಡು ಈಗ ಅಂತ ಕೇಳ್ತಾರೆ. ಆಗ ಅದು ನಾನು ಮನೆಯಲ್ಲಿ ಸ್ವಲ್ಪ ಜಗಳ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಮನೆಯಲ್ಲಿ ಏನಾದರೂ ಮಾಡಿ ಸಮಾಧಾನ ಮಾಡಬೇಕಲ್ಲ, ಏನಾದರೂ ಅವ್ರಿಗೆ ಇಷ್ಟ ಆಗಂತ ವಸ್ತುಗಳನ್ನು ತಗೊಂಡೋದ್ರೆ ಅವ್ರಿಗೂ ಖುಷಿ ಆಗುತ್ತೆ, ಆಗ ಜಗಳ ಅಲ್ಲಿಗೆ ತಣ್ಣಗಾಗುತ್ತೆ ಅನ್ನೋದು ಒಂದು, ಹಾಗಾಗಿ ದುಡ್ಡು ಬೇಕಿತ್ತು ಸೂರ್ಯ ಅಂತ ಸ್ನೇಹಿತ ಕೇಳ್ತಾನೆ. ಹೌದಾ, ಹಿಂಗೂ ಆಗುತ್ತಾ, ಸರಿ ಸರಿ ಹಾಗಾದ್ರೆ ಸರಿ ತಗೋ ಅಂದ್ಬಿಟ್ಟು ಕೊಟ್ಟು ಮತ್ತೆ ಬೇಜಾರಲ್ಲಿ ನಿಂತ್ಕೊಳ್ತಾನೆ. ಏನಾಯ್ತು ಸೂರ್ಯ, ನೀನ್ ಯಾಕೆ ಇಷ್ಟೊಂದು ಬೇಜಾರಲ್ಲಿದೆಯಾ, ಏನಾಯ್ತು ಅಂತ ಎಲ್ಲ ಸ್ನೇಹಿತರು ಕೇಳಿದಾಗ, ಅದು ನಾನು ಕೂಡ ಮನೆಯಲ್ಲಿ ಮೀನಾ ಜೊತೆ ಜಗಳ ಆಡ್ಕೊಂಡು ಬಂದೆ, ನಮ್ಮಿಬ್ಬರು ಮದುವೆ ವಿಷಯವಾಗಿ ನಮ್ಮ ಸ್ನೇಹಿತರು ಬಂದಿದ್ರು, ಹಾಗೆ ನಾನು ಮದುವೆ ಬಗ್ಗೆ ಹಾಗೆ ಸುಮ್ಮನೆ ಕ್ಯಾಶುವಲ್ ಆಗಿ ಮಾತಾಡಿದೆ, ಅದನ್ನೇ ಮೀನಾ ತಪ್ಪಾಗಿ ತಿಳ್ಕೊಂಡಿದ್ದಾಳೆ, ತುಂಬಾ ಅಳ್ತಾ ಇದ್ಲು, ತುಂಬಾ ಬೇಜಾರಾಗ್ತಿದೆ ಮಗ ಅಂತ ಸ್ನೇಹಿತರ ಹತ್ರ ಹೇಳ್ತಾ ಇರ್ತಾನೆ. ಹೌದಾ, ಸೊ ಸಂಸಾರ ಅಂದಮೇಲೆ ಇದೆಲ್ಲ ಕಾಮನ್ನು, ಅಷ್ಟಕ್ಕೇನೆ ಇಷ್ಟೊಂದು ಬೇಜಾರು ಮಾಡ್ಕೊಂಡ್ರೆ ಹೇಗೆ, ನೀನು ಕೂಡ ಅತ್ತಿಗೆಗೆ ಏನಿಷ್ಟ ಅದನ್ನ ತಗೊಂಡೋಗು, ಸಮಾಧಾನ ಮಾಡುವಂತ ಸ್ನೇಹಿತರು ಹೇಳ್ತಾರೆ. ತಗೊಂಡೋದ್ರೆ ಅವಳು ಕೇಳ್ತಾಳ ಅಂತ ಹೇಳ್ತಾರೆ. ನೋಡು, ತಗೊಂಡೋಗು, ಟ್ರೈ ಮಾಡು. ಸೊ ಅವರು ಕೂಡ ನಿನ್ನ ಒಂದು ನೀ ಹೇಗೆ ಮಾತಾಡ್ತೀಯಾ, ಹೇಗೆ ಅವ್ರ ಹತ್ರ ಸಾರಿ ಕೇಳ್ತೀಯಾ ಅನ್ನೋದ್ರ ಮೇಲೆ ನಿಂತಿರುತ್ತೆ ಅಂದಾಗ, ಸಾರಿ ಬೇರೆ ಕೇಳ್ಬೇಕೇನಪ್ಪ ಅಂತಾರೆ. ಹೌದು, ನಾವೇನಾದ್ರೂ ತಪ್ಪು ಮಾಡಿದ್ರೆ ಸಾರಿ ಕೇಳಬೇಕು, ಸಾರಿ ಕೇಳಿದ್ರೆ ನಾವೇನು ಚಿಕ್ಕವರಾಗೋದಿಲ್ಲ, ಸಾರಿ ಕೇಳಿದಾಗ ಅವ್ರಿಗೂ ಕೂಡ ಸಮಾಧಾನ ಆಗುತ್ತೆ. ಸೊ ನಾವೇನಾದ್ರೂ ತಗೊಂಡೋಗಿ ಕೊಟ್ರೆ ಅವ್ರಿಗೂ ಖುಷಿ ಆಗುತ್ತೆ ಅಂತ ಸ್ನೇಹಿತರು ಹೇಳ್ತಾರೆ. ಅದನ್ನ ಕೇಳಿದಂತ ಸೂರ್ಯ, ಅವ್ರು ತಪ್ಪು ಮಾಡಿದಾಗ ಅಂತಂದಾಗ, ಅವರು ತಪ್ಪು ಮಾಡಿದಾಗ ಅವರು ಸಾರಿ ಕೇಳಿಬಿಟ್ಟು ಅವ್ರದೇ ಆದಂಥ ರೀತಿಯಲ್ಲಿ ನಮಗೂ ಕೂಡ ಸರ್ಪ್ರೈಸ್ಗಳನ್ನ ಕೊಡ್ತಾರೆ ಅಂತ ಸ್ನೇಹಿತರು ಹೇಳ್ತಾರೆ. ಅದನ್ನ ಕೇಳಿದಂಥ ಸೂರ್ಯನಿಗೆ ಒಂಥರ ಆಶ್ಚರ್ಯ ಆಗುತ್ತೆ. ಆಯ್ತು ಮಗ, ನೀವೇನೋ ಹೇಳ್ತಾ ಇದ್ದೀರಿ ಅಂದ್ಬಿಟ್ಟು ನಾನು ಹೀಗೆ ಒಂದ್ಸರಿ ಟ್ರೈ ಮಾಡೇ ಬಿಡ್ತೀನಿ ಅಂತ ಸ್ನೇಹಿತರ ಹತ್ರ ಹೇಳ್ತಾರೆ. ಸೊ ಅದನ್ನೆಲ್ಲ ಇಲ್ಲಿ ಮೀನಾಗೂ ಕೂಡ ನೋವಾಗಿರುತ್ತೆ. ನೋವಾಗಿ ಮನೆಯಲ್ಲಿ ರಂಗನಾಥ್ ಅವರು ಇಲ್ಲ, ರೋಹಿಣಿ ಮತ್ತು ಶಾಂತಿ ಆಡಿದಂಥ ಮಾತುಗಳಿಂದ ಸೊ ಮನ ನೊಂದಿದ್ದಾರೆ, ಬೇಜಾರಾಗಿದೆ, ಮನುಷ್ಯಗೆ ನೋವಾಗಿದೆ. ನೋವಾಗಿರ್ತಕ್ಕಂಥ ಮೀನಾ ಎಲ್ಲಿಗೆ ಹೋಗಿದ್ದಾಳೆ ಏನು ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಸದ್ಯಕ್ಕಂತೂ ಮನೆಯಲ್ಲಿ ಇಲ್ಲ, ಮನೆಯನ್ನ ಬಿಟ್ಟು ಹೋಗಿದ್ದಾಳೆ, ತಾಯಿ ಮನೆಗೆ ಹೋಗಿದ್ದಾಳ ಅಥವಾ ಬೇರೆ ಕಡೆ ಹೋಗಿದ್ದಾಳ, ದೇವಸ್ಥಾನಕ್ಕೆ ಹೋಗಿದ್ದಾಳ, ಪೂರಾ ಮನೆಯೇ ಬಿಟ್ಟು ಹೋಗಿದ್ದಾಳ ಅನ್ನೋದನ್ನ ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಖಂಡಿತ ನಾನು ತಿಳಿಸ್ಕೊಡ್ತೇನೆ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮಗೆ ಯಾವ ಸೀರಿಯಲ್ ಎಪಿಸೋಡ್ಗಳು ಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.